Good morning, Ashwaveega morning ಸಮಾಚಾರಕ್ಕೆ ಸ್ವಾಗತ. ನಾನು ಡಯಾನಾ ಕೂರ್ಗ್. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಕಾಲ್ತುಳಿತ ದುರಂತದ ವರದಿ ಕೇಳಿದ ಹೈಕಮಾಂಡ್, ಇಂದು ರಾಹುಲ್ ಭೇಟಿಯಾಗಿ ಸಿಎಂ ಡಿಸಿಎಂ ವಿವರಣೆ. ಕ್ಯಾಬಿನೆಟ್ ಸರ್ಜರಿ ಬಗ್ಗೆಯೂ ಚರ್ಚೆ ಸಾಧ್ಯತೆ. rcb victory parade ಟ್ವೀಟ್ನಿಂದಲೇ ಎಡವಟ್ಟು, ಟಿಕೆಟ್ ಗೊಂದಲ, ಫ್ರೀ ಎಂಟ್ರಿ ಘೋಷಣೆಯಿಂದ ಆಪತ್ತು, ಅವಘಡ ಸಂಬಂಧ ಪೊಲೀಸರಿಂದ ಪ್ರಾಥಮಿಕ ವರದಿ ರೆಡಿ. KSCAಗೆ ಮೂಗುದಾರ ಹಾಕಲು ಮುಂದಾದ ಸರ್ಕಾರ, ನೂರಾರು ಕೋಟಿ ಆದಾಯ ಲೆಕ್ಕಪತ್ರದಲ್ಲಿ ಧೋಕಾ, ಕ್ರಿಕೆಟ್ ಬೋರ್ಡ್ಗೆ ಆಡಳಿತಾಧಿಕಾರಿಯ ನೇಮಕಕ್ಕೆ ಪ್ಲಾನ್. ಕೋವಿಡ್ ವೇಳೆ ಜೀವ ರಕ್ಷಣೆಗೆ ಡೈರೆಕ್ಟ್ ಔಷಧಿ ಖರೀದಿ, ಸಮಯದ ಕೊರತೆ ಹಿನ್ನೆಲೆ ಟೆಂಡರ್ ಕರೆದಿಲ್ಲ, ತನಿಖಾ ಆಯೋಗದ ನೋಟಿಸ್ಗೆ ಜಿಬಿಎ ಅಧಿಕಾರಿಗಳ ಉತ್ತರ. ಕೇರಳದ ಕರಾವಳಿಯಲ್ಲಿ ಹಡಗು ಅಗ್ನಿ ದುರಂತ, ಅವಘಡದಲ್ಲಿ 18 ಸಿಬ್ಬಂದಿ ರಕ್ಷಣೆ, 4 ಕಣ್ಮರೆ, 6 ಜನರಿಗೆ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ರಾಜ್ಯದಲ್ಲಿ ಕಾಲ್ತುಳಿತ ಪ್ರಕರಣ ಸಂಚಲನವನ್ನ ಮೂಡಿಸ್ತಾ ಇದೆ. ಇನ್ನು ದಿಢೀರ ಹೈಕಮಾಂಡ್ ಭೇಟಿಗೂ ಕೂಡ ಸಿಎಂ ಸಿದ್ದರಾಮಯ್ಯ ತೆರಳಿದ್ದಾರೆ. ಇವತ್ತು ಬೆಳಗ್ಗೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕಾಲ್ತುಳಿತ ಪ್ರಕರಣದಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲೂ ಕೂಡ ಸಂಚಲನ ಮೂಡ್ತಾ ಇದೆ. ದಿಢೀರಂತ ಹೈಕಮಾಂಡ್ ಅನ್ನ ಭೇಟಿಯಾಗೋದಕ್ಕೆ ಸಿಎಂ ಸಿದ್ದರಾಮಯ್ಯ ತೆರಳಿದ್ದಾರೆ. ಇಂದು ಬೆಳಗ್ಗೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಬೆಳಗ್ಗೆ 11 ಗಂಟೆಗೆ ರಾಹುಲ್ ಗಾಂಧಿಯನ್ನ ಭೇಟಿಯಾಗಿ ಮಹತ್ವದ ಚರ್ಚೆ ನಡೆಯುತ್ತೆ. ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಯಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಸಿಎಂ ಡಿಸಿಎಂ ಒಟ್ಟಿಗೆ ರಾಹುಲ್ ಭೇಟಿಯಾಗಿ ಚರ್ಚೆಯನ್ನ ನಡೆಸ್ತಾರೆ. ಇನ್ನು ರಾಜ್ಯದಲ್ಲಿ ಕಾಲ್ತುಳಿತ ಪ್ರಕರಣ ಜೂನ್ 3ನೇ ತಾರೀಕು RCB cup ಗೆದ್ದು ಗೆದ್ದು ಬೀಗಿತ್ತು. ನಂತರದ ದಿನ ಅಂತ ಹೇಳಿದ್ರೆ ಜೂನ್ 4ನೇ ತಾರೀಕು ವಿಜಯೋತ್ಸವದ ಸಂಭ್ರಮ ಮುಗಿಲು ಬಿಟ್ಟಿತ್ತು. ಆದರೆ ಕೆಲವೊಂದಷ್ಟು ಅಂಶಗಳನ್ನ ಇಟ್ಕೊಂಡು ನೋಡೋದಾದ್ರೆ ಅವತ್ತಿನ ದಿನ ಫ್ಯಾನ್ಸ್ಗಳಿಗೆ ಫ್ರೀ ಎಂಟ್ರಿಯನ್ನ ಕೊಟ್ಟಿದ್ದು ಮುಖ್ಯವಾದಂಥ ಕಾರಣ. ಹಾಗಾಗಿ ನೂಕು ನುಗ್ಗಲ್ನಿಂದ ಬರೋಬ್ಬರಿ 11 ಜನಕ್ಕೆ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾವನ್ನಪ್ಪಿದ್ರು. ಬರೋಬ್ಬರಿ 65 ಜನ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗಿತ್ತು. ಕೆಲವೊಂದಷ್ಟು ಪೂರ್ವ ನಿಯೋಜನೆಯನ್ನ ಅಥವಾ ಪೂರ್ವ ತಯಾರಿಯನ್ನ ಮಾಡಿಕೊಳ್ಳದೆ ಇರೋದು ಸರ್ಕಾರದ ವೈಫಲ್ಯ ಎದ್ದು ಕಾಣಿಸ್ತಾ ಇತ್ತು. ಕೆಲವೊಂದಷ್ಟು ಇಲಾಖೆಗಳ ಮೇಲೆ ಅಥವಾ ಕೆಲವೊಂದಷ್ಟು ಡಿಪಾರ್ಟ್ಮೆಂಟ್ಗಳ ಮೇಲೆ ಏನು ಬೆರಳು ಮಾಡಿ ತೋರಿಸುವಂತ ಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಈಗಾಗಲೇ ರಾಜ್ಯ ಕಾಂಗ್ರೆಸ್ನಲ್ಲೂ ಕೂಡ ಸಂಚಲನ ಮೂಡಿಸಿರೋದು. ಸಿಎಂ ಸಿದ್ದರಾಮಯ್ಯ ಸ್ವತಃ ತುರ್ತು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಕೆಲವೊಂದಷ್ಟು ಮುಖ್ಯ ಮ್ಯಾನೇಜ್ಮೆಂಟ್ನ ನಿರ್ವಾಹಕರನ್ನ ಡಿಸ್ಮಿಸ್ ಮಾಡಿದ್ರು ಅಥವಾ ಸಸ್ಪೆಂಡ್ ಮಾಡಿದ್ರು, ಅರೆಸ್ಟ್ ಕೂಡ ಮಾಡಲಾಯಿತು. 4 ನಿವೃತ್ತ ಅಧಿಕಾರಿಗಳನ್ನ ಕೂಡ, ಹಿರಿಯ ಅಧಿಕಾರಿಗಳನ್ನ ಕೂಡ ತಲೆದಂಡ ಮಾಡಲಾಯಿತು. ಇವತ್ತು ಡಿಸಿಎಂ ಸಿಎಂ ಜೊತೆ ರಾಹುಲ್ ಗಾಂಧಿ ಮಹತ್ವದ ಸಭೆಯನ್ನ ಕೂಡ ನಡೆಸ್ತಾರೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವಿಗೀಡಾದರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆಶಿಗೆ ಹೈಕಮಾಂಡ್ ಬುಲಾವ್ ನೀಡಿದ್ದಾರೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವಿಗೀಡಾದರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಬುಲಾವನ್ನ ನೀಡಿದ್ದಾರೆ. ದೆಹಲಿಯಲ್ಲಿ ಇಂದು ರಾಹುಲ್ ಗಾಂಧಿ ಜೊತೆ ಇಬ್ರು ಕೂಡ ಮಹತ್ವದ ಸಭೆಯನ್ನ ನಡೆಸ್ತಾರೆ. RCB ಸಂಭ್ರಮಾಚರಣೆಯ ವೇಳೆ ಕಾಲ್ತುಳಿತ ಹೇಗುಂಟಾಯಿತು, ಇದಕ್ಕೆ ಕಾರಣಗಳೇನು, ಇದ್ರ ಬಗ್ಗೆ ಚರ್ಚೆ ನಡೆಯುತ್ತೆ. ಅವಘಡದ ಬಗ್ಗೆ ವಿವರಣೆಯನ್ನ ಕೂಡ ಈಗಾಗಲೇ ಹೈಕಮಾಂಡ್ ಕೇಳಿದೆ. ಕಾಲ್ತುಳಿತ ದುರಂತದ ಬಗ್ಗೆ ಈಗಾಗಲೇ ಕೈ ವರಿಷ್ಠರು ಗರಂ ಆಗಿದ್ದಾರೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವಿಗೀಡಾದ್ರು. ಮುಖ್ಯವಾದಂತಹ ಅಂಶಗಳು ಯಾವ ಕಾರಣಕ್ಕೆ ಈ ದುರ್ಘಟನೆ ಸಂಭವಿಸಿತು ಅಂತ ನೋಡೋದಾದ್ರೆ, ಮೊದಲನೇದಾಗಿ 35,000 ಜನ ಅಷ್ಟೇ ಸೇರಬಹುದಾದಂತಹ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬರೋಬ್ಬರಿ 3ರಿಂದ 3.5 ಲಕ್ಷದಷ್ಟು ಅಭಿಮಾನಿಗಳು ಸೇರಿದ್ದು. ಗೇಟ್ಗಳು 21 ಇದ್ರೂ ಕೂಡ ಕೇವಲ 2-3 ಗೇಟ್ಗಳಷ್ಟು ಮಾತ್ರ ಓಪನ್ ಆಗಿದ್ದಿದ್ದು. ಅದಾದ್ಮೇಲೆ ಫ್ರೀ ಎಂಟ್ರಿ ಕೊಟ್ಟಿದ್ದಿದ್ದು. ಅಷ್ಟು ಜನ ಫ್ಯಾನ್ಸ್ಗಳಿಗೆ ಕೇವಲ 1640 ಜನ ಪೊಲೀಸರನ್ನ ಮಾತ್ರ ನಿಯೋಜನೆ ಮಾಡಿದ್ದು. ಅಂದ್ರೆ ಸರ್ಕಾರದ ವೈಫಲ್ಯಗಳು ಎದ್ದು ಕಾಣಿಸ್ತಾ ಇತ್ತು. ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಕೂಡ ತೀವ್ರವಾಗಿ ಟೀಕೆ ಟಿಪ್ಪಣಿಯ ಮೂಲಕ ಅಸ್ತ್ರವಾಗಿ ಪ್ರಯೋಗಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಕೈ ಹೈಕಮಾಂಡ್ ಕೂಡ ತೀವ್ರವಾಗಿ ಗರಂ ಆಗಿದ್ದಾರೆ. ಈಗಾಗಲೇ 11 ಗಂಟೆಗೆ ಚರ್ಚೆ ನಡೆಯುತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ಧಾವಿಸಬೇಕು ಹೈಕಮಾಂಡ್ ಅಂಗಳಕ್ಕೆ. ಡಿಸಿಎಂ ಡಿಕೆ ಶಿವಕುಮಾರ್ ಈಗಾಗಲೇ ದೆಹಲಿಯಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಈ ಇಬ್ಬರು ನಾಯಕರ ಸಮ್ಮುಖದಲ್ಲಿ ಕೆಲವೊಂದಷ್ಟು ಕ್ಲಾಸ್ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ RCB ಫ್ಯಾನ್ಸ್ಗಳು ಏನು ಕಿಕ್ಕಿರಿದು ನಿಂತಿದ್ರು ಅಥವಾ ಕಿಕ್ಕಿರಿದು ಅಲ್ಲಿ ಬಂದಿದ್ರು. ಇದಕ್ಕೆಲ್ಲ ಕಾರಣ ಸರ್ಕಾರವೇ ನೇರ ಹೊಣೆ. ಹಾಗಾಗಿ ಈಗಾಗಲೇ ಪ್ರಾಥಮಿಕ ವರದಿಯನ್ನ ಹೈಕಮಾಂಡ್ ಪಡ್ಕೊಂಡಿದೆ, ಪ್ರೈಮರಿ ರಿಪೋರ್ಟ್ ಅನ್ನ ಪಡ್ಕೊಂಡಿದೆ. ಸಿಎಂ ಡಿಸಿಎಂ ಸೇರಿ ಗೃಹ ಸಚಿವರಿಂದ ಮಾಹಿತಿಯನ್ನ ಕೈ ಹೈಕಮಾಂಡ್ ಸಂಗ್ರಹ ಮಾಡಿಕೊಂಡಿದೆ. ಕೈ ನಾಯಕರಿಗೆ ಕರೆ ಮಾಡಿ ವರಿಷ್ಠರು ಮಾಹಿತಿಯನ್ನ ಕೂಡ ಪಡ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ಮಟ್ಟದಲ್ಲೇ ಲೋಪ ಆಗಿರೋದು ಎದ್ದು ಕಾಣಿಸ್ತಾ ಇದೆ. ಈ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ನೇರವಾಗಿ ಸಿಎಂ ಸಿದ್ದರಾಮಯ್ಯ ಅವರ ರೀತಿಯನ್ನ ಪಡ್ಕೊಳ್ಳೋದಕ್ಕೆ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಂಡಿರೋದು. ಹೀಗಾಗಿ ಇದೇ ಕಾರಣಕ್ಕೆ ಇವತ್ತು ವರಿಷ್ಠರನ್ನ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗ್ತಾರೆ. ಇನ್ನು ಈಗಾಗಲೇ ಪ್ರೈಮರಿ ರಿಪೋರ್ಟ್ ಅಂದ್ರೆ ಇದೊಂದು ಲೋಪದೋಷ ಏನು ಉಂಟಾಗಿದೆ, ಅದಕ್ಕೆ ಕಾರಣಗಳೇನು? ಕೇವಲ ರಾಜ್ಯ ಸರ್ಕಾರದ ವೈಫಲ್ಯ ಮಾತ್ರನಾ? RCB management ಆಗಿರಬಹುದು, DNA management ಆಗಿರಬಹುದು, KSCA management ಆಗಿರಬಹುದು, ಇವೆಲ್ಲವೂ ಕೂಡ ಲೋಪದೋಷಗಳು ಎದ್ದು ಕಾಣಿಸ್ತಾ ಇರೋದು. ಇವತ್ತು ಮ್ಯಾಚ್ ಮುಗಿದಿದೆ, ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಹೇಳ್ಬೇಕು ಅಂತ ಹೇಳಿದ್ರೆ ಹಬ್ಬ ಹರಿದಿನಗಳಲ್ಲಿ ಹುಟ್ಟಿದ ಹಬ್ಬ ದಿನವೂ ಕೂಡ ಆ ರೀತಿಯ ಸಂಭ್ರಮಾಚರಣೆ ಇರೋದಿಲ್ಲ. ಎಲ್ಲವೂ ಕೂಡ ಊಹೆ ಮಾಡಿಕೊಳ್ಳುವಂಥದ್ದೇ, ಏನು ಕೂಡ ತರ್ಕಕ್ಕೆ ನಿಲುಕದು ಅಂತ ಏನು ಕೂಡ ಊಹೆ ಮಾಡ್ಕೊಳ್ಳದೆ ಇರುವಂಥದ್ದಲ್ಲ. ಅಂತ ಪ್ಲಾನ್ಗೆ 11 ಜನ ಸಾವಿಗೀಡಾಗಿದ್ರು. ಈಗಾಗಲೇ ಸರ್ಕಾರ ಪರಿಹಾರವನ್ನ ಘೋಷಣೆ ಮಾಡಿರೋದು ಒಂದ್ ಕಡೆ ಆದ್ರೂ ಕೂಡ ಯಾರು ಪ್ರಾಣವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಹೈಕಮಾಂಡ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳನ್ನ ಪಡ್ಕೊಂಡಿದೆ. ಅದು ಸ್ವತಃ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಹಾಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಂದಲೇ ಕರೆಯನ್ನ ಮಾಡೋದ್ರ ಮೂಲಕ ಮಾಹಿತಿಯನ್ನ ಸಂಗ್ರಹಣೆ ಮಾಡ್ಕೊಂಡಿರೋದು. ಹಾಗಾಗಿ ಇವತ್ತು ಕ್ಲಾಸ್ ಅನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರ ತಮ್ಮ ಇಮೇಜ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ತಮ್ಮ ಮೈಲೇಜ್ ಅನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಸೃಷ್ಟಿ ಮಾಡಿದಂತಹ ಈ ಒಂದು ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ಗವರ್ನಮೆಂಟ್ ಕಾರ್ಯಕ್ರಮ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಒಂದೇ ಸಿಟಿಯಲ್ಲಿ ಒಂದೇ ಸಮಯದಲ್ಲಿ ಎರಡೆರಡು ಜಾಗದಲ್ಲಿ ಕಾರ್ಯಕ್ರಮವನ್ನ ನಿಯೋಜನೆ ಮಾಡಿರೋದು ಎಲ್ಲದಕ್ಕೂ ಕಾರಣವಾಗಿರೋದು ಇವತ್ತು ಗರಂ ಆಗಿರುವ ವರಿಷ್ಠರು ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದು ಕ್ಯೂರಿಯಾಸಿಟಿ. ಇನ್ನು ಫೋನ್ ಮೂಲಕ ಕೆಸಿ ವೇಣುಗೋಪಾಲ್ಗೂ ಕೂಡ ಮಾಹಿತಿ ರವಾನೆಯಾಗಿದೆ. ಇಂದಿನ ಮೀಟಿಂಗ್ನಲ್ಲಿ ಲೋಪದೋಷಗಳು ಏನೇನಿತ್ತು ಇದರ ಬಗ್ಗೆಯೂ ಕೂಡ ಚರ್ಚೆ ಆಗತ್ತೆ. ಪ್ರಕರಣದಿಂದ ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವಾಗುವ ಸಾಧ್ಯತೆ ಇದೆ. ಹೀಗಾಗಿ ಕಾಲ್ತುಳಿತ ಪ್ರಕರಣದಲ್ಲಿ ಸ್ವತಃ ರಾಹುಲ್ ಗಾಂಧಿ ಅವರೇ ಎಂಟ್ರಿಯನ್ನ ಕೊಡ್ತಾ ಇರೋದು. ಕಾಲ್ತುಳಿತ ದುರಂತದ ಬಗ್ಗೆ ಇಂದು ರಾಹುಲ್ ಗಾಂಧಿಗೆ ವಿವರಣೆಯನ್ನ ಕೊಡಬೇಕಾಗತ್ತೆ ಸಿಎಂ ಹಾಗೆ ಡಿಸಿಎಂ. ರಾಹುಲ್ ಗಾಂಧಿಗೆ ಮಾಹಿತಿಯನ್ನ ನೀಡ್ತಾರೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್. ಇನ್ನು ಫೋನ್ನ ಮೂಲಕ ಕೆಸಿ ವೇಣುಗೋಪಾಲ್ಗೆ ಈಗಾಗಲೇ ಮಾಹಿತಿಯನ್ನ ರವಾನಿಸಲಾಗಿದೆ. ಯಾವ ಕಾರಣಕ್ಕೆ ಲೋಪದೋಷ ಉಂಟಾಯಿತು, ಪ್ರೀ ಪ್ಲಾನ್ ಅನ್ನ ಯಾವುದಕ್ಕೆ ಮಾಡ್ಕೊಳ್ಳಲಾಗ್ಲಿಲ್ಲ, ಅದರಲ್ಲೂ ಕೂಡ ಈ ಫ್ರಾಕ್ಷನ್ ಆಫ್ ಹೀಟ್ ಏನಿರುತ್ತೆ ಅಥವಾ ಈ ಕಾರ್ಯಕ್ರಮದಲ್ಲಿ ಗೆದ್ದು ಬೀಗಿದಂತಹ RCB ಆಟಗಾರರೇನು ಬಂದಿಳಿದಂತಹ ನೆಕ್ಸ್ಟ್ ಡೇ ಕಾರ್ಯಕ್ರಮವನ್ನ ಆಗಬೇಕು ಅನ್ನುವಂಥ ಕಾರಣಕ್ಕೆ ಏನು ಆ ಕ್ಷೇತ್ರದ ಗೋವಿಂದರಾಜು ಅನ್ನುವಂತಹ ಶಾಸಕರು ಐಡಿಯಾ ಕೊಡ್ತಾರೆ. ಡಿಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಈ ಕಾರ್ಯಕ್ರಮವನ್ನ ರದ್ದು ಮಾಡಿಕೊಳ್ಳುವಂತಿಲ್ಲ ಅಂತ ಸಿಎಂ ಜೊತೆ ಅಲ್ಲೊಂದ್ ಕಡೆ ಆಂತರಿಕ ಕಲಹ ಕೂಡ ಉಂಟಾಯಿತು ಅನ್ನೋದು ಕೂಡ ರಾಜಕೀಯ ವಲಯದಿಂದ ಸಿಕ್ಕಂತ ಕೆಲವೊಂದಷ್ಟು ಮಾಹಿತಿ. ಹಾಗಾಗ್ಲೇ ಈಗಾಗಲೇ ಹೈಕಮಾಂಡ್ ಕೂಡ ಗರಂ ಆಗಿದ್ದು ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಕೆ ಶಿವಕುಮಾರ್ ಅವರನ್ನ ತೀವ್ರವಾಗಿ ಕ್ಲಾಸ್ ತೆಗೆದುಕೊಳ್ಳುವಂತಹ, ತರಾಟೆ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಈಗಾಗಲೇ ಫೋನ್ ಮೂಲಕ ಮಾಹಿತಿಯನ್ನ ಕೂಡ ಕೆಸಿ ವೇಣುಗೋಪಾಲ್ಗೆ ರವಾನೆ ಮಾಡಿದ್ದಾರೆ. ಇವತ್ತು ಖುದ್ದಾಗಿ ಈ ಒಂದು ವಿಚಾರಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಮುಜುಗರ ಆಗಿರುವಂತ ಕಾರಣಕ್ಕೆ ರಾಹುಲ್ ಗಾಂಧಿ ಅವರೇ ಎಂಟ್ರಿಯನ್ನ ಕೊಡ್ತಾ ಇರೋದು. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವಿಗೀಡಾಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ದುರಂತ ಏನ್ ನಡೆದಿದೆ, ಇದರ ಸಂಬಂಧ ಪೊಲೀಸರಿಂದ ಪ್ರಾಥಮಿಕ ವರದಿ ಕೂಡ ಸಿದ್ಧವಾಗಿದೆ. ಈ ದುರಂತಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಂದ ಪ್ರಾಥಮಿಕ ವರದಿ ಸಿದ್ಧವಾಗಿದೆ. ಕಾಲ್ತುಳಿತ ಸಂಭವಿಸಿದ್ದು ಹೇಗೆ, ಕಾರಣವಾಗಿದ್ದೇನು, ಇದೆಲ್ಲ ಸಂಬಂಧಪಟ್ಟಂತೆ ವರದಿಗಳು, ರಿಪೋರ್ಟ್ಗಳು ಸಿದ್ಧವಾಗಿದೆ. RCB ವಿಜಯೋತ್ಸವದ ದಿನ ಸ್ಟೇಡಿಯಂನಲ್ಲಿ ಏನ್ ನಡೀತು, ಸಾವು ನೋವಿಗೆ ಕಾರಣವನ್ನ ಪೊಲೀಸರ ತಂಡ ಈಗಾಗಲೇ ಹುಡುಕಿದೆ.
RCB victory parade ಟ್ವೀಟ್ನಿಂದ ಎಡವಟ್ಟಾಗಿರೋದು ಅದು ಕೂಡ ವರದಿಯಲ್ಲಿ ಗೊತ್ತಾಗಿದೆ. ಟಿಕೆಟ್ನಲ್ಲಿ ಗೊಂದಲ, ಫ್ರೀ ಎಂಟ್ರಿ ಘೋಷಣೆಯಿಂದ ಆಪತ್ತು ಎದುರಾಗಿರೋದು. ಇನ್ನು ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಉಂಟಾಗತ್ತೆ, 11 ಮಂದಿ ದುರಾದೃಷ್ಟವಶಾತ್ ಸಾವಿಗೀಡಾಗ್ತಾರೆ. ಈಗಾಗಲೇ ಸಿಬಿಐ ಕೂಡ ಈ ಒಂದು ಕೇಸ್ಗೆ ಎಂಟ್ರಿಯನ್ನ ಕೊಟ್ಟಿದೆ. ಮುಖ್ಯವಾಗಿ ಪೊಲೀಸರು ಕೂಡ ಪ್ರೈಮರಿ ರಿಪೋರ್ಟ್ ಅನ್ನ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸುಮಾರು 35,000 ಜನ ಮಾತ್ರ ಸೇರೋದಕ್ಕೆ ಸಾಧ್ಯ ಇರೋದು. ಆದ್ರೆ ಅದನ್ನ ಮೀರಿ 1 to double ಅಲ್ಲ, 1 to triple ಜನ ಸೇರಿದ್ರು. ಹತ್ರತ್ರ 3ರಿಂದ 3.5 ಲಕ್ಷ ಜನ ಸೇರಿರೋದು ಫ್ರೀ ಎಂಟ್ರಿಯಿಂದ ಆಗಿರುವಂತ ಎಡವಟ್ಟು. ಮುಖ್ಯವಾಗಿ RCB victory parade tweet ಮಾಡ್ತಾರೆ, ಇದರಿಂದ ಎಡವಟ್ಟಾಗಿರೋದು. ಟಿಕೆಟ್ನಲ್ಲಿ ಕೆಲವೊಂದಷ್ಟು ಗೊಂದಲ ಆಗುತ್ತೆ, ಫ್ರೀ ಎಂಟ್ರಿ ಘೋಷಣೆಯಿಂದ ಎಡವಟ್ಟಾಗಿರೋದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಅಜಯ್, ಈಗಾಗಲೇ RCB victory ಪರೇಡ್ನಿಂದ ಕೆಲವೊಂದಷ್ಟು ಎಡವಟ್ಟಾಯಿತು ಅನ್ನೋದು ಪೊಲೀಸರ ಪ್ರಾಥಮಿಕ ತನಿಖೆಯಿಂದ ಅಥವಾ ರಿಪೋರ್ಟ್ನಿಂದ ಗೊತ್ತಾಗ್ತಾ ಇದೆ. ಇನ್ಯಾವ್ಯಾವ ವಿಚಾರ ಗೊತ್ತಾಗಿದೆ ಅಂತ?
ಖಂಡಿತವಾಗಿ ಡಯಾನ, ಈಗಾಗ್ಲೇ ಈ ಒಂದು ವಿಚಾರಕ್ಕೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಯಾರ್ದು ತಪ್ಪು ಅಂತ ಹೇಳಿ. ಆದ್ರೆ ಇಲ್ಲಿ ಯಾರು ತಪ್ಪು ಅಂತ ನಿಜಕ್ಕೂ ಕೂಡ ಗೊತ್ತಾಗ್ತಿಲ್ಲ. ಯಾಕಂದ್ರೆ KSCA ಆಗಿರ್ಬೋದು, RCB ಆಗಿರ್ಬೋದು, ಅಥವಾ ಸರ್ಕಾರ ಆಗಿರ್ಬೋದು, ಅಥವಾ ಪೊಲೀಸ್ ಆಗಿರ್ಬೋದು, ಎಲ್ಲರೂ ಕೂಡ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹೇಳ್ತಿದಾರೆ ಹೊರತು ಯಾವುದೇ ರೀತಿಯಾಗಿ ಇಲ್ಲಿ ಯಾರ್ದು ತಪ್ಪು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತಹ ನಿಲುವಿಗೆ ಯಾರು ಕೂಡ ಬರ್ತಾ ಇಲ್ಲ. ಹಾಗಾಗಿ ಈ ಒಂದು ವಿಚಾರ ಈಗಾಗಲೇ ಕೋರ್ಟ್ ನಲ್ಲೂ ಕೂಡ ಇರುವಂತದ್ದು. ಸೊ ಹೀಗಾಗಿ ಕೋರ್ಟ್ ಕೂಡ ಈಗಾಗಲೇ ಅಲ್ಲೂ ಕೂಡ ಸಾಕಷ್ಟು ಜನ ಅರ್ಜಿಗಳು ಹಾಕೊಂಡಿದ್ದಾರೆ. ಇವತ್ತು ಕೂಡ ಆ ಒಂದು ಅರ್ಜಿಗಳು ಕೂಡ ಈಗಾಗಲೇ ವಿಚಾರಣೆಗೂ ಕೂಡ ಬರ್ಬೇಕಾಗಿದೆ. ಸೊ ಹೀಗಾಗಿ ಯಾರು ಇಲ್ಲಿ ಗೇಟ್ ಗಳನ್ನ ಓಪನ್ ಮಾಡೋದಕ್ಕೆ ಬಿಟ್ರು ಮತ್ತೆ ಎಷ್ಟು ಗೇಟ್ ಗಳನ್ನ ಓಪನ್ ಮಾಡಕ್ ಬಿಟ್ರು ಅಂತ ಹೇಳಿ ಈಗಾಗಲೇ ತನಿಖೆ ಕೂಡ ಆಗ್ತಾ ಇರುವಂತದ್ದು. ಹಾಗಾಗಿ ಈ ತನಿಖೆ ನಂತರವೇ ಗೊತ್ತಾಗ್ಬೇಕಾಗಿದೆ ಯಾರ ತಪ್ಪಿದೆ ಇಲ್ಲಿ ಅಂತ ಹೇಳಿ. ಯಾಕಂದ್ರೆ ಮೂರೇ ಮೂರು ಗೇಟ್ ಇಲ್ಲಿ ಓಪನ್ ಮಾಡ್ಬಿಟ್ರು ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಗೇಟ್ ಬಳಿ ಯಾರಿದ್ರು ಮತ್ತೆ ಪೊಲೀಸರು ಎಷ್ಟು ಜನ ಇದ್ರು, ಇವೆಲ್ಲವೂ ಕೂಡ ಈಗಾಗಲೇ ಮ್ಯಾಜಿಸ್ಟ್ರೇಟ್ ತನಿಖೆ ಕೂಡ ಆಗ್ತಾ ಇರುವಂತದ್ದು. ಇವೆಲ್ಲದಕ್ಕೂ ಕೂಡ ತನಿಖೆಯ ನಂತರವೇ ಈಗ ಉತ್ತರವನ್ನ ಸಿಗ್ಬೇಕಾಗಿದೆ. ಸೊ ಹಾಗಾಗಿ ಪೊಲೀಸರು ಕೂಡ ಒಂದ್ ಕಡೆ ತನಿಖೆಯನ್ನ ಮಾಡ್ತಿದ್ದಾರೆ, ಮ್ಯಾಜಿಸ್ಟ್ರೇಟ್ ಕೂಡ ಒಂದ್ ಕಡೆ ತನಿಖೆ ಮಾಡ್ತಾ ಇದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ವಿಚಾರಗಳು ಬರುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ ಡಯಾನ.
Thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗಾಗಲೇ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಪ್ರೈಮರಿ ರಿಪೋರ್ಟ್ ಅನ್ನ ಪೊಲೀಸರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಸಾವು ನೋವಿಗೆ ಏನು ಕಾರಣ ಅನ್ನೋದನ್ನ ಕೂಡ ಪೊಲೀಸರ ತಂಡ ರೆಡಿ ಮಾಡ್ಕೊಂಡಿರುವಂತದ್ದು. ಕಾಲ್ತುಳಿತ ಘಟನೆಯ ಬಳಿಕ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ಕೊಂಡಿದ್ಯಾ? ಯಾಕಂದ್ರೆ ಈಗಾಗಲೇ KSCAಗೆ ಮೂಗುದಾರ ಹಾಕೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮುಂದಾಗಿದ್ದಾರೆ. ಕಾಲ್ತುಳಿತ ಘಟನೆಯ ಬಳಿಕ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ಕೊಂಡಿದೆ. KSCAಗೆ ಮೂಗುದಾರ ಹಾಕಲೇಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಹಾಗಾದ್ರೆ ಮುಂದಾಗಿದ್ದಾರಾ? KSCA ಅಧಿಕಾರಿಗಳ ಹಠಾಟೋಪಕ್ಕೆ ಬ್ರೇಕ್ ಬೀಳತ್ತಾ? ಹಾಗಾದ್ರೆ KSCA ಸಂಸ್ಥೆಯ ಮೇಲೆ ಅನೇಕ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕ್ರಿಕೆಟ್ ಬೋರ್ಡ್ಗೆ ಆಡಳಿತಾಧಿಕಾರಿ ನೇಮಕಕ್ಕೆ ಪ್ಲಾನ್ ಕೂಡ ನಡೀತಾ ಇದೆ.
ನೂರಾರು ಕೋಟಿ ರೂಪಾಯಿ ಆದಾಯದ ವಿಚಾರದಲ್ಲಿ ಧೋಖಾ ನಡೆದಿದ್ಯಾ? ಹಾಗಾದ್ರೆ ಇದೆಲ್ಲವೂ ಕೂಡ ಬೆಳಕಿಗೆ ಬಂದಿದ್ಯಾ? ಹೀಗಾಗಿ ಆಡಳಿತಾಧಿಕಾರಿಯಾಗಿ IAS ಅಧಿಕಾರಿಯನ್ನ ನೇಮಕ ಮಾಡ್ತಾರಾ ಅಂತ. ಇನ್ನು ಕಾಲ್ತುಳಿತ ದುರ್ಘಟನೆಯಲ್ಲಿ 11 ಜನ ಸಾವಿಗೀಡಾಗಿರೋದು. ಈ ಕಾರಣಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ 4 ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಕೆಲವೊಂದಷ್ಟು ಈಗ DNA ಅಧಿಕಾರಿಗಳಾಗಿರಬಹುದು ಅಥವಾ KSCA ಅಧಿಕಾರಿಗಳಾಗಿರಬಹುದು, ಜೊತೆಗೆ RCB management ಅವರನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಹಾಗಾಗಿ KSCA ಅಧಿಕಾರಿಗಳ ಆಟಾಟೋಪ ಏನಿದೆ ಅಂತ ಹೇಳಿದ್ರೆ, ಈಗಾಗಲೇ ಅವರು ಟ್ವೀಟ್ ಮಾಡಿರೋದಕ್ಕೆ ಇಷ್ಟೆಲ್ಲ ಸಂಭವಿಸಿದೆ ಅನ್ನುವಂತಹ ರಿಪೋರ್ಟ್ ಸಿಕ್ಕಿರೋದ್ರಿಂದ ಅವ್ರಿಗೂ ಕೂಡ ಮೂಗುದಾರ ಹಾಕುವಂತಹ ಸಾಧ್ಯತೆ ಯಾವ ರೀತಿಯಲ್ಲಿ ಕ್ರಿಕೆಟ್ ಬೋರ್ಡ್ಗೆ ಹೊಸದಾಗಿ ಆಡಳಿತಾಧಿಕಾರಿ, ಅದರಲ್ಲೂ ಕೂಡ IAS ಆಡಳಿತಾಧಿಕಾರಿಯನ್ನ ನೇಮಕ ಮಾಡುವಂತ ಚಾನ್ಸಸ್ ಕೂಡ ಇದೆ. ಸುದ್ದಿ ಮುಂದುವರಿಯುತ್ತೆ ಶಾರ್ಟ್ ಬ್ರೇಕ್ ಆದ್ಮೇಲೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು, ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ. ವಿಶ್ವದಾದ್ಯಂತ 65,000 ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ 8:27ಕ್ಕೆ, ಮರುಪ್ರಸಾರ ಮಧ್ಯಾಹ್ನ 1:27ಕ್ಕೆ.
ಐಪಿಎಲ್ ಅಭಿಮಾನಿಗಳಿಗೆ ಶಾಕಿಂಗ್ ನ್ಯೂಸ್, ಬ್ಯಾನ್ ಆಗುತ್ತಾ ಆರ್ಸಿಬಿ ತಂಡ? ರಾಯಲ್ ಚಾಲೆಂಜರ್ಸ್ ತಂಡಕ್ಕೆ ಮುಳುವಾಗುತ್ತಾ ಕಾಲ್ತುಳಿತ ಕೇಸ್? ಸಿಐಡಿ ಅಂತಿಮ ವರದಿ ಮೇಲೆ ನಿಂತಿದೆ ಬೆಂಗಳೂರು ತಂಡದ ಭವಿಷ್ಯ. ರಾಯಲ್ ಶಾಕ್ ವೀಕ್ಷಿಸಿ ಬೆಳಗ್ಗೆ 11:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. Shivamogga DCC ಬ್ಯಾಂಕ್ನಲ್ಲಿ ನಕಲಿ ಚಿನ್ನವನ್ನ ಅಡವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಮಂಜುನಾಥ್ ಗೌಡಗೆ ಈಗಾಗಲೇ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ನಲ್ಲಿ ನಕಲಿ ಚಿನ್ನವನ್ನ ಅಡವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಮಂಜುನಾಥ್ ಗೌಡಗೆ ಸಂಕಷ್ಟ ಎದುರಾಗಿರೋದು. ಆರ್ಎಂ ಮಂಜುನಾಥ್ ಗೌಡ ವಿರುದ್ಧ ಇಡಿ ಪ್ರತ್ಯೇಕವಾದಂತಹ ದೂರನ್ನ ದಾಖಲು ಮಾಡಿದೆ. ಅಕ್ರಮ ಹಣ ವರ್ಗಾವಣೆ ಕಾಯ್ದೆಯಡಿ ಪ್ರಕರಣವನ್ನು ದಾಖಲು ಮಾಡಿರೋದು. ದೊಡ್ಡಪೇಟೆ ಠಾಣೆ ಹಾಗೆ ಲೋಕಾಯುಕ್ತದಲ್ಲಿ ಕೇಸ್ ಮೊದಲೇ ದಾಖಲಾಗಿತ್ತು. ಈಗ ಇಡಿ ಮತ್ತೊಮ್ಮೆ ಪ್ರತ್ಯೇಕವಾಗಿ ಕೇಸನ್ನು ದಾಖಲು ಮಾಡಿರೋದು. ಹಾಗಾಗಿ ಇಡಿ ಪ್ರತ್ಯೇಕವಾದಂತಹ ಕೇಸನ್ನ ದಾಖಲು ಮಾಡಿದ್ರಿಂದ ಮತ್ತಷ್ಟು ಸಂಕಷ್ಟ ಎದುರಾಗಿರೋದು. ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ನಲ್ಲಿ ನಕಲಿ ಚಿನ್ನವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಈ ಮೊದಲೇ ದೊಡ್ಡಪೇಟೆ ಠಾಣೆಯಾಗೆ ಲೋಕಾಯುಕ್ತದಲ್ಲಿ ಕೇಸ್ ದಾಖಲಾಗಿತ್ತು. ಈಗ ಇಡಿ ಪ್ರತ್ಯೇಕವಾದಂಥ ದೂರನ್ನ ದಾಖಲು ಮಾಡಿಕೊಂಡಿದೆ. ಸುಮಾರು 62.77 ಕೋಟಿ ರೂಪಾಯಿಗೆ ಡೂಪ್ಲಿಕೇಟ್ ಚಿನ್ನವನ್ನ ಅಡವಿಟ್ಟಂತ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಇಡಿ ಪ್ರತ್ಯೇಕವಾದಂಥ ಕೇಸನ್ನ ದಾಖಲು ಮಾಡಿರೋದ್ರಿಂದ ಅಲ್ಲೇ ಇರುವಂತಹ ಅಥವಾ ಅದೇ ಬ್ಯಾಂಕ್ನಲ್ಲಿ ಅಧ್ಯಕ್ಷರಾಗಿರುವಂತಹ ಮಂಜುನಾಥ್ ಗೌಡ ಅವ್ರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಿರೋದು. ಯಾವ ಯಾವ ರೀತಿ ಅಥವಾ ಯಾವ್ಯಾವ ಚಿನ್ನಾಭರಣಗಳನ್ನ ಯಾವ ಡೇಟ್ನಲ್ಲಿ ಸಂಗ್ರಹಣೆ ಮಾಡಿದ್ರು ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀವಿ. ಸದ್ಯದ ಮಟ್ಟಿಗೆ ಅಕ್ರಮ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ರು. ಹೀಗಾಗಿ ಇದೇ ಕಾಯ್ದೆ ಅಡಿಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಈ ಹಿಂದೆ ಕೂಡ ಈ ಕೇಸ್ ದಾಖಲಾಗಿತ್ತು. ಈಗ ಇಡಿ ಅಧಿಕಾರಿಗಳು ಮತ್ತೊಮ್ಮೆ ಕೇಸನ್ನ ದಾಖಲು ಮಾಡಿಕೊಂಡಿರೋದ್ರಿಂದ ಮಂಜುನಾಥ್ ಗೌಡ ಅವ್ರಿಗೆ ಅಷ್ಟೊಂದು ಈಸಿಯಾಗಿ ಈ ಒಂದು ಕೇಸ್ನಿಂದ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಂಕಷ್ಟ ಎದುರಾಗಿರೋದು.
62.77 ನಕಲಿ ಚಿನ್ನಾಭರಣವನ್ನ ಅಡವಿಟ್ಟ ಕೇಸ್ನಲ್ಲಿ ಬಂಧನರಾಗಿದ್ದಾರೆ. ಇಡಿಯಿಂದ ಮಂಜುನಾಥ್ ಹಾಗೆ ಅವರ ಪತ್ನಿಗೆ ಸೇರಿದ್ದ ಆಸ್ತಿ ಕೂಡ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಪತ್ನಿಗೆ ಸೇರಿದ 13.91 ಕೋಟಿ ರೂಪಾಯಿ ಮೊತ್ತದ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿರೋದು. ಹಗರಣದ ವೇಳೆ ಬ್ಯಾಂಕ್ ಅಧ್ಯಕ್ಷರಾಗಿದ್ರು RM Manjunath ಅನ್ನೋದು ಕೂಡ ಗೊತ್ತಾಗಿದೆ. ಏಪ್ರಿಲ್ 8ರಂದು ಇಡಿ ದಾಳಿ ಮಾಡಿ ಚಿನ್ನಾಭರಣ ಹಾಗೆ ಸಾಕ್ಷ್ಯವನ್ನ ಕೂಡ ಸಂಗ್ರಹಣೆ ಮಾಡಿಕೊಂಡಿದ್ದಾರೆ. ಏಪ್ರಿಲ್ 9ರಂದು ಮಂಜುನಾಥ್ ಗೌಡ ಬಂಧಿಸಿರೋದು ಇಡಿ ಟೀಮ್. ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿ RM Manjunath ಇದ್ದಾರೆ. ಇನ್ನು 62.77 ಕೋಟಿ ರೂಪಾಯಿ ಚಿನ್ನಾಭರಣ, ಅದರಲ್ಲೂ ಕೂಡ ಡೂಪ್ಲಿಕೇಟ್ ಚಿನ್ನಾಭರಣವನ್ನ ಅಡವಿಟ್ಕೊಂಡಿದ್ರು. ಈ ಕೇಸಲ್ಲಿ ಈಗಾಗಲೇ ಬಂಧನವನ್ನ ಕೂಡ ಮಾಡಲಾಗಿದೆ. ನಕಲಿ ಬಂಗಾರವನ್ನ ಅಡಮಾನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ನೀವು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿನಿ. ಅಶ್ವಿನಿ, ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ನಲ್ಲಿ ನಕಲಿ ಚಿನ್ನವನ್ನ ಅಡವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಮಂಜುನಾಥ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಮುಂದಿನ ತನಿಖೆಗಳು ಯಾವ ರೀತಿ ನಡೆಯುತ್ತೆ ಅಂತ. ಎಸ್ ಅಶ್ವಿನಿ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಸಂಪರ್ಕ ಕಡಿತವಾಗಿದೆ. ಅಂದ್ರೆ ಈಗಾಗಲೇ 62.77 ಕೋಟಿ ರೂಪಾಯಿ ಚಿನ್ನಾಭರಣ ಅಡವಿಟ್ಟ ಕೇಸ್ನಲ್ಲಿ ಈಗಾಗಲೇ ನ್ಯಾಯಾಂಗ ಬಂಧನವಾಗಿದ್ದರೆ ಮುಂದಿನ ತನಿಖೆಗಳು ಯಾವ ರೀತಿ ನಡೆಯುತ್ತೆ? ಈಗಾಗಲೇ ಅವರ ಪತ್ನಿಗೆ ಸೇರಿದ ಆಸ್ತಿಯನ್ನು ಕೂಡ ಮುಟ್ಟುಗೋಲು ಹಾಕೊಳ್ಳಲಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಸ್ಟ್ರಾಂಗ್ ಎವಿಡೆನ್ಸ್ ಏನು ಅಂತ ಹೇಳಿದ್ರೆ, ಈ ಒಂದು ನಕಲಿ ಚಿನ್ನಾಭರಣವನ್ನ ಅಡವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಸ್ಟ್ರಾಂಗೆಸ್ಟ್ ಸಾಕ್ಷ್ಯಗಳನ್ನ ಕೂಡ ಇಡಿ ಅಧಿಕಾರಿಗಳು ಸಂಗ್ರಹಣೆ ಮಾಡಿಕೊಂಡಿರೋದು. ಎಸ್ ಅಶ್ವಿನಿ, ಹೇಳ್ತಾ ಇದ್ವಿ, ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ನಲ್ಲಿ ಡೂಪ್ಲಿಕೇಟ್ ಚಿನ್ನವನ್ನ ಅಡವಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಮಂಜುನಾಥ್ ಗೌಡ ಅವರನ್ನ ಅರೆಸ್ಟ್ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಕೆಲವೊಂದಷ್ಟು ಸಾಕ್ಷ್ಯಗಳನ್ನ ಸಂಗ್ರಹಣೆ ಮಾಡ್ಕೊಂಡಿರೋದ್ರಿಂದ ಯಾವ್ಯಾವ ಸಾಕ್ಷ್ಯಗಳು ಇಡಿ ಅಧಿಕಾರಿಗಳಿಗೆ ಸಿಕ್ಕಿದೆ ಅಂತ.
ಎಸ್ ಏನು ಡಯಾನಾ, ಡಿಸಿಸಿ ಬ್ಯಾಂಕ್ನ ಬಹುದೊಡ್ಡ ಹಗರಣ ಆಗಿರುವಂತಹ ನಕಲಿ ಬಂಗಾರವನ್ನ ಅಡಮಾನ ಮಾಡಿಕೊಂಡಿದ್ದಂತಹ ಪ್ರಕರಣಕ್ಕೆ ದೊಡ್ಡ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನಷ್ಟು ಸಂಕಷ್ಟ ಕೂಡ ಏನು ಈಗಿನ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾಗಿರುವಂತಹ RM Manjunatha ಗೌಡರಿಗೆ ಇದಾಗಿದೆ ಅಂತ, ಕಂಟಕವಾಗಿ ಆಗಿದೆ ಅಂತಾನು ಹೇಳ್ಬೋದು. ಅವರ ಪತ್ನಿ ಮತ್ತು ಅವರ ಹೆಸರಲ್ಲಿದ್ದಂತಹ ಆಸ್ತಿಗಳನ್ನ ಮುಟ್ಟುಗೋಲ ಹಾಕಲಾಗಿತ್ತು. ಎಲ್ಲ ಪ್ರಕರಣಗಳ ಸಾಕ್ಷ್ಯಾಧಾರಗಳನ್ನ ಇಡಿ ಅಧಿಕಾರಿಗಳು ಕಲೆ ಹಾಕಿ ಈಗ ಪ್ರತ್ಯೇಕ ಪ್ರಕರಣವನ್ನ ದಾಖಲಿಸಿಕೊಂಡಿರುವುದು ಅವರಿಗೆ ಮತ್ತಷ್ಟು ಮುಳುವಾಗಿದೆ ಅಂತಾನೆ ಹೇಳ್ಬೋದು ಡಯಾನಾ.
Thank you Ashwini ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮುಂದಿನ ತನಿಖೆ ಯಾವ ರೀತಿ ನಡೆಯುತ್ತೆ ಈ ಪ್ರಕರಣದಲ್ಲಿ ಕಾದು ನೋಡಬೇಕಾಗತ್ತೆ.
ಕೋವಿಡ್ ಹಗರಣದ ನೋಟಿಸ್ಗೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಉತ್ತರವನ್ನ ನೀಡಲಾಗಿದೆ. ಬಿಜೆಪಿ ಸರ್ಕಾರದ ವೇಳೆ ಕೋವಿಡ್ ಹಗರಣ ನಡೆದಿತ್ತು. ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜಿಬಿಎಯಿಂದ ಉತ್ತರವನ್ನ ನೀಡಲಾಗಿದೆ. ಬಿಜೆಪಿ ಸರ್ಕಾರದ ವೇಳೆ ಕೋವಿಡ್ ಹಗರಣ ನಡೆದಿತ್ತು. ಹಗರಣದ ಸಂಬಂಧ ಸಮಿತಿಯನ್ನ ಕೂಡ ರಾಜ್ಯ ಸರ್ಕಾರ ರಚನೆಯನ್ನ ಮಾಡಿತ್ತು. ನಿವೃತ್ತ ಜಡ್ಜ್ ಮೈಕಲ್ ಕುನ್ಹಾ ನೇತೃತ್ವದಲ್ಲಿ ಕಮಿಟಿಯನ್ನ ರಚನೆ ಮಾಡಲಾಗಿತ್ತು. ಅಂದ್ರೆ ಕೋವಿಡ್ ಮ್ಯಾನೇಜ್ಮೆಂಟ್ ಏನಿದೆ, ಆ ನಿರ್ವಹಣೆ ವೆಚ್ಚ ಏನಿದೆ, ಅದ್ರ ಬಗ್ಗೆ ಹಲವಾರು ಅನುಮಾನಗಳಿತ್ತು. ಹಾಗಾಗಿ ಒಂದು ವರದಿಯನ್ನ ಅಥವಾ ವರದಿಯನ್ನ ಕೊಡಬೇಕು ಅಂತ ಟೀಮ್ ಅನ್ನ ರಚನೆ ಮಾಡಿತ್ತು. IAS ಸೇರಿ 101 ಅಧಿಕಾರಿಗಳಿಗೆ ಈ ಸಂಬಂಧ ನೋಟಿಸ್ ಕೂಡ ನೀಡಲಾಗಿತ್ತು. ಈಗ ತನಿಖಾ ಆಯೋಗಕ್ಕೆ ಅಧಿಕಾರಿಗಳು ಉತ್ತರವನ್ನ ಬರೆದಿದ್ದಾರೆ. ಮುಖ್ಯವಾಗಿ ಕೋವಿಡ್ ಹಗರಣ 2020ಯಲ್ಲಿ ಏನು ಕೋವಿಡ್ ಹಗರಣದಲ್ಲಿ ಬಿಜೆಪಿ ಇನ್ವಾಲ್ವ್ ಆಗಿತ್ತು. ಸುಮಾರು 2000 ಕೋಟಿ ರೂಪಾಯಿ ಹಗರಣ ನಡೆದಿತ್ತು ಅಂತ ರಾಜ್ಯ ಕಾಂಗ್ರೆಸ್ ಆರೋಪಿಸ್ತಾ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ವರದಿಯನ್ನ ಆಧರಿಸಿ IAS ಸೇರಿದಂತೆ 101 ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಮುಖ್ಯವಾಗಿ ಎಲ್ಲಾ ಅಧಿಕಾರಿಗಳಿಂದ ಒಂದೇ ರೀತಿಯ ಉತ್ತರ ಬಂದಿದೆ. ಕೋವಿಡ್ ವೇಳೆ ಜೀವ ರಕ್ಷಣೆಗೆ ನೇರವಾಗಿ ಔಷಧಿಯನ್ನ ಖರೀದಿ ಮಾಡಲಾಗಿತ್ತು. ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸೋದಕ್ಕೆ ಯಾರು ಕೂಡ, ಯಾವೊಬ್ಬ ಅಧಿಕಾರಿಗಳು ಕೂಡ ಬರ್ತಾ ಇರಲಿಲ್ಲ. ಹೀಗಾಗಿ ಸಮಯದ ಕೊರತೆಯ ಹಿನ್ನೆಲೆ ನಾವು ಟೆಂಡರ್ ಕರೆದಿಲ್ಲ ಅನ್ನುವಂಥದ್ದೇ ಉತ್ತರ. ಜನರ ಜೀವವನ್ನ ಉಳಿಸೋದಕ್ಕೆ ನಾವು ತಕ್ಷಣವಾದಂಥ ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು. ಬೆಂಗಳೂರಿನಲ್ಲಿ ಕೊರೋನಾ ವೈರಸ್ ಹೆಚ್ಚಾಗ್ತಾನೆ ಇತ್ತು ದಿನದಿಂದ ದಿನಕ್ಕೆ. ಹೀಗಾಗಿ ವೈರಸ್ ಅನ್ನ ತಡೆಗಟ್ಟಬೇಕಾಗಿತ್ತೆ. ಹಾಗಾಗಿ ಔಷಧಿ ಹಾಗೆ ಇತರೆ ಸಾಮಗ್ರಿಯನ್ನ ಖರೀದಿಸಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಬಿಲ್ ಅನ್ನ ಈಗಾಗಲೇ ಸಲ್ಲಿಕೆಯನ್ನ ಮಾಡಲಾಗಿದೆ ಅನ್ನುವಂಥ ಉತ್ತರವನ್ನ ಜಿಬಿಎ ಆರೋಗ್ಯ ಇಲಾಖೆಯ ವಿಶೇಷ ಆಯುಕ್ತ ವಿಕಾಸ್ ಅವರು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಮುಖ್ಯವಾಗಿ ಏನು ಉತ್ತರವನ್ನ ಕೊಟ್ಟಿದ್ದಾರೆ, ತನಿಖಾ ಆಯೋಗಕ್ಕೆ ಅಧಿಕಾರಿಗಳು ಉತ್ತರವನ್ನ ಬರೆದಿದ್ದಾರೆ ಅಂತ ಹೇಳ್ತಾ ಇದೀವಿ. ಅದರಲ್ಲಿ ಎಲ್ಲಾ ಅಧಿಕಾರಿಗಳು ಒಂದೇ ರೀತಿಯ ಉತ್ತರವನ್ನ ಕೊಟ್ಟಿರೋದು ಏನಂತ, ಬೆಂಗಳೂರಿನಲ್ಲಿ ಏಕಾಏಕಿ ದಿನದಿಂದ ದಿನಕ್ಕೆ ಕೊರೋನಾ ರೇಟ್ ಜಾಸ್ತಿ ಆಗ್ತಾ ಇತ್ತು, ಹಾಗಾಗಿ ಟೆಂಡರ್ ಅನ್ನ ಕರೆದಿಲ್ಲ, ಏಕಾಏಕಿ ನಾವು ಔಷಧಿಯನ್ನ ಖರೀದಿಸ್ತೀವಿ ಅಂತ.
ಈಗಾಗಲೇ BBMPಗೆ ನಮಗೆ ಹೆಡ್ ಆಫೀಸ್ ಹೊರತುಪಡಿಸಿ ಇನ್ನು 4 ಝೋನ್ದು ರಿಪೋರ್ಟ್ ಸಲ್ಲಿಕೆ ಆಗಿತ್ತು. ಆ ರಿಪೋರ್ಟ್ ಆಧಾರದ ಮೇಲೆ ಜಸ್ಟಿಸ್ ಕುನ್ಹಾ ಅವ್ರದ್ದು ಏನು ರೆಕಮೆಂಡೇಶನ್ಸ್ ಇತ್ತು ಅದು ಆಧಾರದ ಮೇಲೆ ಟೋಟಲ್ BBMPಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಆಲ್ ಇಂಡಿಯಾ ಸರ್ವಿಸ್ದಾಗಲಿ ಮತ್ತು ನಮ್ಮ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅದೇನು ಆಫೀಸರ್ಸ್ ಇದ್ದರು ಅಂತ 100+ ಆಫೀಸರ್ಸ್ಗೆ ನೋಟಿಸ್ಗಳನ್ನು ನೀಡಲಾಗಿದ್ದು, ಅದರಲ್ಲಿ BBMP ಮಟ್ಟದಲ್ಲಿ ನಾವು 101 ಆಫೀಸರ್ಸ್ಗೆ ನೋಟಿಸಸ್ ನೀಡಿದ್ದೀವಿ. ಅದರಲ್ಲಿ ಇಬ್ಬರು ಜನ ಹೊರತುಪಡಿಸಿ ಉಳ್ಕಿದವರು ಆ ನೋಟಿಸಸ್ಗೆ ಉತ್ತರ ಕೊಟ್ಟಿದ್ದಾರೆ. ಈಗ ಅವ್ರದ್ದು ಉತ್ತರವನ್ನು ಪರಿಶೀಲನೆ ಮಾಡಲಾಗಿ ಎಷ್ಟು ಜನರ ಮೇಲೆ ಮುಂದಿನ ಕ್ರಮ ಕೈಗೊಳ್ಳಬೇಕಾಗ್ತದೆ ಆ ರಿಪೋರ್ಟ್ ರೆಡಿ ಮಾಡುವ ಹಂತದಲ್ಲಿ ನಾವು ಇದ್ದೇವೆ. ಅವ್ರದ್ದು ನೀವು ರ್ಯಾಂಡಮ್ ಆಗಿ.
ಅರಬ್ಬಿ ಸಮುದ್ರದ ಹಡಗಿನಲ್ಲಿ ಭಾರಿ ಅಗ್ನಿ ಅವಘಡ ಸಂಭವಿಸಿದೆ. ಈ ಕೇಸ್ನಲ್ಲಿ ಅಂದ್ರೆ ಅಗ್ನಿ ಅವಘಡದಿಂದ 18 ಜನರನ್ನ ರೆಸ್ಕ್ಯೂ ಮಾಡಿದ್ದಾರೆ ರಕ್ಷಣಾ ಪಡೆ. 6 ಜನರಿಗೆ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಇನ್ನು ಆಸ್ಪತ್ರೆಯಲ್ಲಿರುವ 6 ಜನರ ಪೈಕಿ ಇಬ್ಬರ ಸ್ಥಿತಿ ಗಂಭೀರವಾಗಿದೆ. ಅಗ್ನಿ ಅವಘಡದಲ್ಲಿ 40% ದೇಹದ ಸುಟ್ಟು ಭಾಗಗಳು ಕೂಡ ಆವರಿಸಿಕೊಂಡಿರೋದು. ಇಬ್ಬರಿಗೆ ಐಸಿಯುನಲ್ಲಿ ಇರಿಸಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಕೆಲವೊಂದಷ್ಟು ಜನರಿಗೆ ಶ್ವಾಸಕೋಶದಲ್ಲೂ ಕೂಡ ಗಾಯಗಳಾಗಿದೆ. ಇನ್ನು ನಾಲ್ವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಚಿಕಿತ್ಸೆ ಕೂಡ ಮುಂದುವರಿತಾ ಇದೆ. 18 ಪೈಕಿ 12 ಜನ ಮಂಗಳೂರಿನಲ್ಲಿ, ಅದರಲ್ಲೂ ಮಂಗಳೂರಿನ ಹೋಟೆಲ್ನಲ್ಲಿ ವಾಸ್ತವ್ಯವನ್ನ ಹೂಡಿದ್ರು. ಮಧ್ಯ ಸಮುದ್ರದಿಂದ ಮಂಗಳೂರಿಗೆ ಕರೆತಂದ ISS ಸೂರತ್ನವರು. ಇನ್ನು ಶ್ರೀಲಂಕಾದಿಂದ ಮುಂಬೈಗೆ ಸಿಂಗಾಪುರದ ಹಡಗು ಅಂದ್ರೆ ಸಂಚಾರ ಮಾಡ್ತಾ ಇತ್ತು. ಈ ಸಂದರ್ಭದಲ್ಲಿ ಅಗ್ನಿ ಅವಘಡ ಸಂಭವಿಸಿರೋದು. ಗನ್ ಪೌಡರ್, ಪೇಂಟ್ ಸೇರಿ ಹಲವು ವಸ್ತುಗಳನ್ನ ಸಾಗಾಟವನ್ನ ಈ ಹಡಗು ಮಾಡ್ತಾ ಇತ್ತು. ಈ ಸಂದರ್ಭದಲ್ಲಿ ಅವಘಡ ಸಂಭವಿಸಿರುವುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಆ ಹಡಗಿನಲ್ಲಿ ಬರೋಬ್ಬರಿ 18 ಜನರಲ್ಲಿ 12 ಜನಕ್ಕೆ ಗಂಭೀರವಾದಂಥ ಗಾಯಗಳಾಗಿದೆ. ಶ್ರೀಲಂಕಾದಿಂದ ಮುಂಬೈಗೆ ಅಂತ ತೆರಳ್ತಾ ಇದ್ದಂತಹ ಸಿಂಗಾಪುರದ ಹಡಗಿನಲ್ಲಿ ಸಂಭವಿಸಿದಂತಹ ಅವಘಡ ಇದು.
We have received 6 patients. All of them are having a burns. 3 of them are Chinese nationals and 2 are from Burma and 1 is from Indonesia. Out of 6, 2 are critically injured. About 35 to 40% burns are there on the face and rest of the body. And mainly they have airway burns, that is respiratory burns.
ಇದಾಗಿತ್ತು ಮಾರ್ನಿಂಗ್ ಸಮಾಚಾರದ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಕೈಲಾಶ್ ಯಂತ್ರವು ಅತ್ಯಂತ ಪ್ರಾಚೀನವಾದ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸರಿಸುಮಾರು 800ರಿಂದ 1000 ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ.